ವೇದಿಕೆ ಮೇಲೆ ನಿಲ್ಸಿ. ಅಣ್ಣ, ವೇದಿಕೆ ಮೇಲೆ ನಿಂತ್ಕೊಂಡ್ಬಿಡಿ. ಶ್ರೀಯುತ ಕರ್ನಲ್ ರಾಮದಾಸ್ ಅವರು ವೇದಿಕೆ ಮೇಲೆ ನಿಂತಿದ್ದಾರೆ ನೋಡಿ. ಕರ್ನಲ್ ರಾಮದಾಸ್ ಅವರು ಮೂವತ್ತೈದು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿರ್ತಾರೆ. ರಕ್ಷಣಾ ಮತ್ತು ಗೃಹ ಇಲಾಖೆ ಹಾಗೂ ಚೀಫ್ ಸೆಕ್ರೆಟರಿ ಅಡಿಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರ ಒಂದು ಅನುಭವ ಮತ್ತೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಐದು ನಿಮಿಷ ಅಲ್ಲ ಹತ್ತು ನಿಮಿಷ ವಿಷಯವನ್ನು ಪ್ರಸ್ತುತಪಡಿಸಲಿದ್ದಾರೆ.
ಹೊರದೇಶದ ಏನು ಗಡಿ ಪ್ರದೇಶದ ಆಚೆ ಕಡೆ ಏನಿದಾರೋ ನಮ್ಮ ಶತ್ರುಗಳು, ಅವ್ರ ಬಗ್ಗೆ ಚಿಂತನೆ ಮಾಡ್ಕೊಂಡು ಅಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಒಳಗಡೆ ಕೂಡ ಇರ್ಬೋದಾ, ಅವ್ರನ್ನ ಗುರ್ಸು ಅವ್ರನ್ನ ಗುರ್ಸುವಂತ ಒಂದು ಕೆಲಸ ಆಗ್ಬೋದಾ? ಅದನ್ನು ದಯವಿಟ್ಟು ಮಾಡ್ಬೇಕು. ನೋಡಿ, ಯಾರು ಈ ಒಂದು ಚಲನವಲನ ಸರಿ
ಉಗ್ರ ಪೋಷಿತ ಪಾಕಿಸ್ತಾನಕ್ಕೆ,
ಧಿಕ್ಕಾರ ಧಿಕ್ಕಾರ,
ಉಗ್ರ ಪೋಷಕ ಪಾಕಿಸ್ತಾನಕ್ಕೆ, ಉಗ್ರ ಪೋಷಕ ಸಂಘಟನೆಗಳಿಗೆ, ಉಗ್ರ ಪೋಷಕ ಇಸ್ಲಾಮಿಕ್ ಜಿಹಾದಿಗಳಿಗೆ, ಇಸ್ಲಾಮಿಕ್ ಜಿಹಾದಿಗಳಿಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ನಾವು ನಮ್ಮ ನರಮೇಧ ಆಗಿದೆ. ಹನ್ನೆರಡನೇ ಶತಮಾನದಿಂದ ಮೊಘಲರಾಗಿರ್ಬೋದು, ಬ್ರಿಟಿಷ್ನರಾಗಿರ್ಬೋದು, ಈಗ ಇತ್ತೀಚಿನ ದಿನಗಳಲ್ಲಾಗಿರ್ಬೋದು, ನಾವು ಅವತ್ತಿಂದ ನಾವು ಯುದ್ಧದಲ್ಲೇ ಇದ್ದೀವಿ. ಈಗ ಕೂಡ ಯುದ್ಧ ನಡೀತಾ ಇದೆ. ಅದು ನಿಮಗೆ ತಿಳಿದಿರಲಿ. ಯಾವುದ್ರ ಮೇಲೆ ಯುದ್ಧ ನಡೀತಾ ಇದೆ? ಆಗಿತ್ತು ಯಾವತ್ತು ನಾವು ಸ್ವತಂತ್ರ ಪಡೆದಾಗ, ಸ್ವತಂತ್ರ ಪಡೆಯೋದ್ರಿಂದ ಆ ಸಮಯದಲ್ಲಿ ಏನು ಟ್ರೀಟಿ ಆಗಿತ್ತು, ಇಂಡಸ್ ಟ್ರೀಟಿ ತಪ್ಪಾಗಿತ್ತು. ಈಗ ಮಾಡೋದು ಸರಿ ಹೋಗಿದೆ, ನಾವು ನೀರು ನೀರು ನಿಲ್ಲಿಸಿದ್ ಸರಿ, ಯಾವತ್ತಿಗೂ ಕೂಡ ನೀರು ಬಿಡಬಾರದು ಅಂತ ಹೇಳ್ಬಿಟ್ಟು ಯಾವಾಗ ಚೀಫ್ ಮಿನಿಸ್ಟರ್ ಉಮರ್ ಅಬ್ದುಲ್ಲಾ ಹೇಳಿದಾರೋ ಆ ಒಂದು ಸಂದೇಶ ಪಾಕಿಸ್ತಾನಕ್ಕೆ ಈಗಾಗಲೇ ಹೋಗ್ಬಿಟ್ಟಿದೆ. ಅವರಿಗೆ ಬೇಕಾದಷ್ಟು ಆಗ್ಬಿಟ್ಟಿದೆ. ಆಮೇಲೆ ಎಲ್ಲ ಮಾತಾಡ್ತಾರೆ, ಮಿಸೈಲ್ಸ್ ಅವ್ರ ಹತ್ರ ಇದೆ, ನ್ಯೂಕ್ಲಿಯರ್ ಬಾಂಬ್ಸ್ ಅವ್ರ ಹತ್ರ ಇದೆ. ನಿಮಗೆಲ್ಲ ಎಷ್ಟು ಎಷ್ಟು ಮಾತ್ರ ಗೊತ್ತು, ಎಷ್ಟು ಫೀಸ್ ಆಗಿದೆ ಅವ್ರ ಹತ್ರ ಅಂತೇಳಿ. ಏನೆಲ್ಲ ಪ್ರಯತ್ನ ಪಟ್ಟರು ಯಾವುದು ಕೂಡ ಕೆಲಸ ಮಾಡ್ತಾ ಇಲ್ಲ ಅವರಲ್ಲಿ. ಸೊ ಅದ್ರ ಬಗ್ಗೆ ಎಷ್ಟು
ಅಂತಕ್ಕಂಥದ್ದನ್ನು ಕೂಡ ನಾವು ಕೇಳಿದೀವಿ. ಅಂತ ಪರಿಸ್ಥಿತಿಯಲ್ಲಿ ಇದೀವಿ. ಮುಂದಿನ ದಿನಗಳಲ್ಲಿ ಅವೆಲ್ಲ ಕೂಡ ಆಗಬಾರ್ದು ಅಂದ್ರೆ ನಾವು ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥ ಸಂದೇಶವನ್ನ ರಾಮದಾಸ್ ಅವರು, ಕರ್ನಲ್ ರಾಮದಾಸ್ ಅವರು ಕೂಡ ಕೊಟ್ಟಿದ್ದಾರೆ. ಇನ್ನೊಂದ್ಸರಿ ಜೋರಾಗಿ ಬೋಲೋ ಭಾರತ್ ಮಾತಾಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಬೋಲೋ ಭಾರತ್ ಮಾತಾಕ್ಕೆ.